ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ನಾವು ಎಷ್ಟೋ ಸಲ ನೆಗೆಟಿವ್ಸ್ ಬಂದಾಗ ನಾವು ಫೇಲ್ಯೂರ್ ಅಂತ ಅನಿಸ್ಕೊಳ್ತದೆ, ಮನಸ್ಸಿನಲ್ಲಿ ಒಂದು ಯೋಚನೆಗಳು ಬರ್ತದೆ, ಮೈಂಡ್ ಸೆಟ್ ವೀಕ್ ಆಗ್ತದೆ. ಅವಾಗ ಆ, ನಿಮ್ಮಂತವರ ಒಂದು ಸಪೋರ್ಟ್ ಆಗಿರ್ಬೋದು ಅಥವಾ ಒಂದು ಮಾತುಗಳಾಗಿರ್ಬೋದು ತುಂಬಾನೇ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು, ಅಷ್ಟು ನಮ್ಗೆ ಒಂದು ಬೂಸ್ಟ್ ಮಾಡುತ್ತೆ ಸರ್. ಮತ್ತೆ ನಾನು ಇವತ್ತು ಫಸ್ಟ್ ಟೈಮ್ ಅಟೆಂಡ್ ಆಗಿ.
ಮತ್ತೆ ಮುಂದಿನ ವಾರ ಬರ್ತೀರಾ?
ಏನ್ ಸರ್?
ಮುಂದಿನ ವಾರ ಮುಂದಿನ ವಾರ ಬರ್ತೀರಾ?
ಖಂಡಿತ ಬರ್ತೀನಿ ಸರ್.
ಗುಡ್.
ಫಸ್ಟ್ ಟೈಮ್ ಇವತ್ತು ಬಂದಿದ್ದೀನಿ ಅಂದ್ರೆ ಮುಂದಕ್ಕೆ ಖಂಡಿತ ಬರ್ತೀನಿ. ನಿಮ್ಮ ಸಪೋರ್ಟ್ ನಮ್ಗೆ ಇದೇ ರೀತಿ ಬೇಕು ಸರ್.
ಖಂಡಿತ. ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಿ, ಯಾವುದೇ ಮಾಡಿ, ಬಟ್ ಈ ಮಾತುಗಳನ್ನು ಅದಕ್ಕೆ ಹೋಲಿಸ್ಕೊಳ್ಳಿ, ಅದಕ್ಕೆ ಮ್ಯಾಚ್ ಆಗುತ್ತೆ.
ನೀವು ನಮ್ಮ ಜೊತೆ.
ಒಟ್ಟು ಒಂದು ಸ್ಫೂರ್ತಿಯಾಗಿರುತ್ತೆ ನಿಮ್ಮ ಲೈಫಲ್ಲಿ, ಯಾವುದಕ್ಕೋ ಒಂದಕ್ಕೊಂದು ದಾರಿ ಆಗುತ್ತೆ.
Yes sir. Yes sir, okay sir, thank you sir.
Thank you, thank you.
ಮತ್ತೆ ಯಾವತ್ತು ಕೂಡ ನೀವು ನಮ್ ಜೊತೆಗಿರಿ, ನಾವು ನಿಮ್ ಜೊತೆಗಿರ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ನೀವು ಕೂಡ ನಮ್ ಜೊತೆ ಸಪೋರ್ಟ್ ಆಗಿರಿ sir. Thank you so much sir.
ಖಂಡಿತ ಖಂಡಿತ ಖಂಡಿತ.
ತುಂಬಾನೇ ಧನ್ಯವಾದಗಳು, ತುಂಬಾನೇ ಧನ್ಯವಾದಗಳು ಸರ್.
ಧನ್ಯವಾದ. ಓಕೆ, ಮತ್ತೆ ಮತ್ತೆ ಯಾರಿದ್ದೀರಿ ನಮ್ಮ ಜೊತೆಗೆ ಮಾತನಾಡೋರು? ಮೀರಾ ನಾಗರಾಜ್ ಅವರು ಇದ್ದಾರಾ? ಓಕೆ, ಮಾತನಾಡಿ. ನಾಗರಾಜ್ ಸ್ವಾಮಿನ ನಾಗರಾಜ್ ಅವರು. ಮಹೇಶ್ ಅಲ್ಲ, ಮಹೇಶ್ ಅಲ್ಲ ಅಂತ ಏನಿದೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ, ಮಾತನಾಡಿ.
ಸರ್, ಇವತ್ತಿನ ಸೆಕ್ಷನ್ ಹೆಂಗಿತ್ತು ಅಂದ್ರೆ, ನೀವು ನಮ್ಮ ಮೆಂಟಲ್ ಲೆವೆಲ್ಗೆ ನೀವು ಇಳಿದ್ಬಿಟ್ಟು ನಮಗೆ ಗೈಡ್ ಮಾಡ್ದಂಗೆ ಇತ್ತು ಸರ್.
ಹ್ಞೂ ಹ್ಞೂ
ಅಂದ್ರೆ ನೀವು ಒಂದ್ ಮಾತು ಹೇಳಿದ್ರಿ, ನಮ್ಮಲ್ಲಿರುವಂತ ಶಕ್ತಿಯನ್ನ ಜಾಗೃತೆ ಮಾಡ್ಕೊಳ್ಳೋದೇ ಹೊರತು ನಾವು ಯಾವುದೇ ಸಕ್ಸಸ್ ಅನ್ನ ಸಾಧ್ಯ ಸಾಧ್ಯನೇ ಇಲ್ಲ ಅಂತ.
ಹ್ಞೂ
ಬಟ್ ನಿಮ್ ಕ್ಲಾಸಸ್ ಆಫ್ಲೈನ್ ಅಲ್ಲಿ ಅಟೆಂಡ್ ಮಾಡಿದಾಗ ಅದ್ರ ಬಗ್ಗೆ ಎಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಹೌದು.
ಬಟ್ ಎಲ್ಲೋ ಒಂದ್ ತರ ಡಿಪ್ರೆಷನ್ ಆಗ್ತಾ ಇದ್ವಿ.
ಹ್ಞೂ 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 ಹ್ಞೂ
ಇವತ್ತಿನ ಕ್ಲಾಸ್ ನೋಡಿ ಮತ್ತೆ ರೀಬೂಸ್ಟ್ ಮಾಡ್ದಂಗ ಆಯ್ತು ನನಗೆ. ಮತ್ತೆ ನೀವ್ ಇವತ್ತಿನ ಸಿಚುಯೇಷನ್ಗೆ ಅಂದ್ರೆ ನೀವು ಈಗ ಮಾಲೆ ಹಾಕಿರೋದು, ದೇವ್ರಿಗೆ ಹೋಗ್ತಾ ಇರೋದು ಒಂದ್ ವ್ರತದ ತರ ನಮ್ಮ ಜೀವನವನ್ನ ಯಾವ ರೀತಿ ವ್ರತವನ್ನ ನಾವು ಹಿಡ್ಕೊಂಡು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ದೇವ್ರ ದರ್ಶನ ಆಗೋದು.
ಹ್ಞೂ
ಅದೇ ರೀತಿ ನಮ್ ಲೈಫ್ ಅಲ್ಲಿ ಎಲ್ಲೋ ಒಂದ್ ಹತ್ರ ನಾವು ಕುಗ್ಗಿ ಹೋದಾಗ, ಇಳ್ದಾಗ ಆ ವ್ರತವನ್ನ ಮತ್ತೆ ನೆನಪ್ ಮಾಡ್ಕೊಂಡು ನಾವು ಅದನ್ನ ಕಂಟಿನ್ಯೂ ಮಾಡೋ ಅಂತ ಶಕ್ತಿಯನ್ನ ಬಟ್ ಇವತ್ತು ನನಗ್ ಮತ್ತೆ ರೀಕಾಲ್ ಆಯ್ತು ಸರ್. ಇಲ್ಲ ಅಂದ್ರೆ ನಿಮ್ ಆ ಅವಾಗಿಂದ ಅವಾಗ್ಲೇ ನಾವು ಡಿಪ್ರೆಷನ್ ಆಗ್ತಾ ಇರ್ತೀವಿ. ಮತ್ತೆ ನೀವು ನಮ್ಮ ಲೆವೆಲಿಗೆ ಹೇಗೆ ಅಂದ್ರೆ ಸ್ಟೂಡೆಂಟ್ಸ್ ಮನಸ್ಥಿತಿ ಯಾವ ರೀತಿ ಇರುತ್ತೋ ಅಷ್ಟು ಆಳವಾಗಿ ಇಳಿದ್ಬಿಟ್ಟು ನಿಮ್ಮಲ್ಲಿರೋ ಜ್ಞಾನವನ್ನ ಶೇರ್ ಮಾಡ್ತಾ ಇದ್ದೀರಾ.
ಹ್ಞೂ
ನಾನು ಮುಂಚೆ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದೀನಿ ಸರ್. ಬಟ್ ಸಿಕ್ಸ್ಟೀನ್ ಇಯರ್ಸ್ ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಾರದ್ದು ಲಾಸ್ಟ್ ಇಯರ್ ನಿಮ್ ಕ್ಲಾಸಸ್ ಎಲ್ಲ ಕೇಳಿದ್ಮೇಲೆ ಒಂದ್ ವರ್ಷ ಬೇಕಾಯ್ತು ಆ ನನ್ಗೂ ಸ್ವಲ್ಪ ಸ್ಯಾಟಿಸ್ಫೈ ಸಿಕ್ತು ಅನ್ನೋ ಮನಸ್ತತ್ವಕ್ ಬರೋದಕ್ಕೆ. ಅಲ್ಲಿಂದ ಬೂಸ್ಟ್ ಅಪ್ ಅಷ್ಟು ಬೂಸ್ಟ್ ಅಪ್ ಆದ್ರೂನು ಸಮೇತ ಕುಗ್ಗಿ ಹೋಗಿ ಮತ್ತೆ ಯಾಕಪ್ಪ ಲೈಫು ಅನ್ನೋ ರೇಂಜಿಗೆ ಬರ್ತಾ ಇದೀವಿ.
ಹ್ಞೂ ಹ್ಞೂ
ಬಟ್ ನೀವು ಇವತ್ತು ನೀವು ಹೇಳಿದ್ರಲ್ಲ, ಆ, ಒಂದು ವ್ರತವನ್ನ ಯಾವ ರೀತಿ ಈಗ ನೀವು ಮಾಲೆ ಹಾಕಿರೋದು, ಅಲ್ಲಿ ದೇವಸ್ಥಾನಕ್ ಹೋಗೋದು, ಅಲ್ಲಿನ ಕಷ್ಟ ನಷ್ಟಗಳನ್ನೆಲ್ಲ ಅನುಭವಿಸಿ, ಆ ಅದನ್ನ ಎಷ್ಟೋ ಕಷ್ಟ ಬಂದ್ರು ಸಮೇತ ಕೈ ಬಿಡ್ಲಾರ್ದಂಗೆ ಸಂಕಲ್ಪ ಮಾಡ್ಕೊಂಡ್ ಹತ್ತಿ ದೇವ್ರನ್ನ ನೋಡ್ದಾಗ ಆಗೋ ಸಂತೋಷ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್ ನೀವ್ ಹೇಳಿದ್ದು.
ಹ್ಞೂ
ನಾವೂನು ಸಕ್ಸಸ್ ಆಗ್ಬೇಕಾದ್ರೆ ಎಷ್ಟು ಫೇಲ್ಯೂರ್ ಅನುಭವಿಸ್ತೀವೋ ಅನ್ ಮತ್ತೆ ಮುಂದೆ ಅಷ್ಟು ಸಕ್ಸಸ್ ಆಗ್ತೀವಿ. ವ್ರತದ ತರ ತರ ನಾವು ಅದನ್ನ ಕೈ ಹಿಡ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿ ಅರ್ಥ ಆಯ್ತು ಸರ್ ಇವತ್ತು. ಅದಕ್ಕೆ ತುಂಬಾ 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 thanks.
ತುಂಬ ತುಂಬ ಧನ್ಯವಾದ, ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು. ನಿಮ್ಮ ಮನಸ್ಸಿನ ಎಲ್ಲ ವಿಚಾರಗಳನ್ನು ನಮ್ಮ ಹತ್ರ ಹಂಚ್ಕೊಂಡ್ರಿ. ಖಂಡಿತ ನಾನು ಯಾಕೆ ವಾರ ವಾರ ಬರ್ತಾ ಇದ್ದೀನಿ ಅಂತಂದು ಹೇಳಿದ್ರೆ, ಎಲ್ಲರ ಮನೆಯಲ್ಲೂ ಏನಾದರೂ ಒಂದು ಸಮಸ್ಯೆಗಳು ನಡೀತಾ ಇರುತ್ತೆ, ಎಲ್ಲರಿಗೂ ಏನಾದರೂ ಒಂದು ಅಡ್ಡ ಅಡಚಣೆಗಳು ಬರ್ತಾ ಇರುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಬಂದ್ಬಿಟ್ಟು ನನ್ನ ಯಾವುದೋ ಒಂದು ಮಾತು ನಿಮ್ಮ ಜೀವನಕ್ಕೆ ಮತ್ತೆ ರೀಸ್ಟಾರ್ಟ್ ಮಾಡ್ಕೊಳಂಗೆ ಆಗಲಿ. ಆವಾಗಲೇ ಮೇಡಮ್ ಒಬ್ರು ಹೇಳಿದರು, ಮೊಬೈಲಿಗೆ ಚಾರ್ಜರ್ ಎಷ್ಟು ಇಂಪಾರ್ಟೆಂಟು ಹಾಗೆ ನೀವು ಅಂತ ಅಂದೇಳಿ. ಅದೇ ನನ್ನ ಉದ್ದೇಶ. ಸೊ ನಾನು ಚಾರ್ಜರು, ನಿಮ್ಮ ಮೊಬೈಲ್ ಬ್ಯಾಟ್ರಿ ವೀಕ್ ಆಗ್ತಾ ಇರುತ್ತೆ, ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಮತ್ತೆ ನಾನು ಚಾರ್ಜ್ ಮಾಡ್ತಾನೆ ಇರ್ತೀನಿ, ಮತ್ತೆ ನೀವು ಬೆಳಿತಾನೆ ಇರಬೇಕು ಅನ್ನೋದು ನನ್ನ ಉದ್ದೇಶ. ಮತ್ತೆ ಯಾರಿದ್ದಾರೆ ನಮ್ಮ ಜೊತೆಗೆ? ಮಣಿರಾಜು ಮುನಿ ಮುನಿರಾಜು ಸ್ವಾಮಿಯವರಿದ್ದಾರೆ. ಮುನಿರಾಜು ಅವರ ಸ್ವಾಮಿಯವರು ಮಾತನಾಡಿ ನನ್ನ ಜೊತೆಗೆ.
ಸರ್ ನಮಸ್ತೆ. ನಮಸ್ತೆ ಸ್ವಾಮಿ.
ನಮಸ್ತೆ ಸ್ವಾಮಿ.
ಸ್ವಾಮಿ ಸಂತೋಷ ಸ್ವಾಮಿ, ನೀವು ಮಾಲೆ ಹಾಕಿದ್ದೀರಾ.
ಹೌದು,
ಮಾಲೆ ಹಾಕ್ಬಿಟ್ಟು ನಮ್ಮ ನೆಟ್ವರ್ಕರ್ಸ್ಗೋಸ್ಕರ ನೀವು ಒಂದು ಮಾಲೆ ಹಾಕಿ ಅಯ್ಯಪ್ಪ ಸ್ವಾಮಿ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಂಡ್ ಬರ್ಬೇಕು, ನೀವೆಲ್ಲ ಯಶಸ್ಸು ಆಗ್ಬೇಕು. ನೆಟ್ವರ್ಕ್ ನೆಟ್ ನಮ್ಮ ಕರ್ನಾಟಕದಲ್ಲಿ ನೆಟ್ವರ್ಕರ್ಸ್ ಬೇಗ ಬೆಳಿಬೇಕು ಅನ್ನೋದು ಗೌರ್ಮೆಂಟ್ ಲೀಗಲ್ ಮಾಡ್ಬೇಕು. ಅದು ಆಲ್ಮೋಸ್ಟ್ ಎಲ್ಲ ಲೀಗಲ್ ಮಾಡ್ಬಿಟ್ಟಿದ್ದೀರಾ. ನಮ್ಮ ದೇಶದಲ್ಲಿ ನೆಟ್ವರ್ಕ್ ನೆಟ್ವರ್ಕರ್ಸ್ ಬಿಸ್ನೆಸ್ ಮಾಡೋಕೆ ನೆಟ್ವರ್ಕರ್ಸ್ಗೆ ಯಾವುದೇ ಒಂದು ಸಮಸ್ಯೆ ಆಗ್ದಿರಾ ಪ್ರತಿಯೊಬ್ರು ಗುರ್ಸ್ಬೇಕು. ನೆಟ್ವರ್ಕರ್ಸ್ ಅಂದ್ರೆ ಒಂದು ಹೀರೋ, ಒಂದು ಹೀರೋಯಿನ್ನು ಆ ತರ ಕಾಣ್ಬೇಕು ಅನ್ನೋ ಒಂದು ಒಂದು ನಿಮ್ಮ ಒಂದು ಆಸೆ ಪಡ್ತಾ ಇದಾರೆ ಸರ್.
ಕರೆಕ್ಟ್ ಕರೆಕ್ಟ್.
ಸ್ವಾಮಿ, ಅದಕ್ಕೆಲ್ಲ ನಮ್ಗೆಲ್ಲ ಭಾರಿ ಖುಷಿ ಆಗುತ್ತೆ ಸರ್. ನಿಮ್ಮ ಪ್ರತಿಯೊಂದು ನ್ಯೂಸು, ಪ್ರತಿಯೊಂದು ಫಂಕ್ಷನ್ನು, ಪ್ರತಿಯೊಂದು ವಾರ ನಾವು ಮಾಸಪತ್ರಿಕೆ ಬುಕ್ಸ್ ನಾನು ಮತ್ತೆ ಎರಡ್ ಎರಡನೇ ಬಾರಿ ಎರಡನೇ ಬಾರಿ ಮತ್ತೆ ಓದ್ತಾ ಇದ್ದೀನಿ ಸರ್. ಮೂರನೇ ಬುಕ್ ಮೂರ್ ಸರಿ ಓದ್ಬಿಟ್ಟೆ, ಮತ್ತೆ ಮೂರ್ ಬುಕ್ ಮತ್ತೆ ಎರಡನೇ ಬಾರಿ ಮತ್ತೆ ಓದ್ತಾ ಇದ್ದೀನಿ ಅವೇ ಬುಕ್ಗಳನ್ನೇ.
ಹ್ಞೂ ಹಾಂ, <laughs>
ಮತ್ತೆ ಮತ್ತೆ ಓದ್ಬೇಕು ಓದ್ಬೇಕು ಅನ್ಸುತ್ತೆ ಸರ್.
Correct correct.
Full ಚೆನ್ನಾಗಿದೆ ಸ್ವಾಮಿ. ನೀವು ಹಂಡ್ರೆಡ್ ಪರ್ಸೆಂಟ್ ಸ್ವಾಮಿ ನಮ್ಗೆ ನಮ್ಗೇನು ಸ್ವಲ್ಪ ನೆಟ್ವರ್ಕರ್ಸ್ ಬಿಸ್ನೆಸ್ ಮಾಡುವಾಗ ಸ್ವಲ್ಪ ನೆಗೆಟಿವ್ ನೆಗೆಟಿವ್ ಥಾಟ್ಸ್ ಬಂದ್ರೆ ಅದು ನಮ್ಮ ಹೆಣ್ಮಕ್ಳಿಗಂತೂ ನೆಗೆಟಿವ್ ಥಾಟ್ಸ್ ಬರ್ತಾ ಇರ್ತೈತೆ.
ಹ್ಞೂ ಹ್ಞೂ ಹೌದೌದು.
ಆ ಬುಕ್ ಬೇಕಂದ್ರೆ ನೀವು ವಿಡಿಯೋಸ್ ನೋಡ್ಬಿಟ್ರೆ ಪ್ರತಿಯೊಬ್ರು ಮತ್ತೆ ಜೋಶಾಗಿ ವರ್ಕ್ ಮಾಡ್ತಾರೆ ಸರ್.
ಹಾಂ, ಮತ್ತೆ ರೀಸ್ಟಾರ್ಟ್ ಮಾಡ್ಕೊತಾರೆ.
Thank you ಒಳ್ಳೆ ಚೆನ್ನಾಗಿ ಕೋಚ್ ಕೊಡ್ತಾ ಇದ್ದೀರಾ. ಅದು ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಕಂಪ್ನಿ ಬಂದು ಮೋಸ ಮಾಡಿದ್ದಾವೆ.
ಹೌದು.
ಆದ್ರೆ ಲೀಗಲ್ ಯಾವ್ದು ಇಲ್ಲಿಗಲ್ ಯಾವ್ದು ಅಂತ ಪ್ರತಿಯೊಂದು ವಿಚಾರ ನಮ್ಗೆ ಅರ್ಥ ಮಾಡಿಸ್ತಾ ಇದ್ದೀರಾ. ನಿಮ್ ಬುಕ್ ಎಲ್ಲ ಪ್ರತಿಯೊಂದು ನಾವು ಓದ್ತಾ ಇದೀವಿ ಸರ್. Thank you ಸ್ವಾಮಿ, ಒಳ್ಳೆ ವ್ಯಾಲ್ಯೂಬಲ್ ಟೈಮ್ ಕೊಟ್ಟಿದ್ದೀರಾ
Thank you thank you thank you ಎಲ್ಲರಿಗೂ.
ಸರ್.
ಮತ್ತು ಪುಷ್ಪ ಲೋಕೇಶ್ ಲೋಕೇಶ್ ಸ್ವಾಮಿಯವರ ಇದ್ದಾರೆ, ಮಾತನಾಡ್ತೀರಾ?
ನಮಸ್ತೆ ಗುರುಗಳೇ.
ನಮಸ್ತೆ.
ಹ್ಮ್ ನಾನು ಪ್ರತಿ ವಾರನೂ ಅಟೆಂಡ್ ಆಗ್ತಾ ಇದ್ದೀನಿ. ಎಲ್ಲೋ ಒಂದ್ ನೀವು ಕೊಟ್ಟಿರೋ ಇದ್ರಲ್ಲಿ ಎರಡೇನೋ ಮಿಸ್ ಆಗಿದೆ ಅಷ್ಟೇ. ಪ್ರತಿ ವಾರನೂ ಕನೆಕ್ಟ್ ಆಗ್ತಾ ಇದ್ದೀನಿ, ಕೇಳಿಸ್ಕೊಂತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಇಂಪ್ರೆಸ್ ಆಗ್ತಾ ಇದೆ. ಒಬ್ಬ ಮನುಷ್ಯನ್ಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಪ್ರತಿ ವಾರನೂ ತಿಳಿಸ್ಕೊಡ್ತಾ ಇದ್ದೀರಾ.
ಹೌದು.
ಮತ್ತೆ ಅದರಲ್ಲಿ ಬರುವಂತ ಒಂದು ಸವಾಲುಗಳೇ ಆಗ್ಲಿ, ಸಮಸ್ಯೆಗಳೇ ಆಗ್ಲಿ, ಅದನ್ನು ರಿಯಾಲಿಟಿ ಆಗಿ ಒಂದು ಕತೆ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀರಾ. ಒಬ್ಬ ನೆಟ್ವರ್ಕರ್ ಯಾವ ತರ ಯೋಚನೆ ಮಾಡ್ಬೇಕು, ಅವನಿಗ ಅವನು ಲೀಡರ್ಸ್ ನಿಂದ ಯಾವ ತರ ಇರ್ಬೇಕು, ಲೀಡರ್ಸ್ ಜೊತೆ ಅವ್ರು ಇನ್ವಾಲ್ವ್ ಆಗಿ ಯಾವ ತರ ಇರ್ಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದೀರಾ. ಮತ್ತೆ ಇವತ್ತಿನ ಕತೆ ಮಾತ್ರ ಅದ್ಭುತವಾಗಿತ್ತು. ಮತ್ತೆ ನಮಗೋಸ್ಕರ ನೀವು ನೀ- ಒಂದು ಜನ ಸೇವೆಯ ಜನಾರ್ದನ ಸೇವೆ ಅನ್ನೋ ಹಾಗೆ ಮಾಲೆ ಹಾಕೊಂಡು ನಮ್ಗೆ ಏನೋ ಒಂದು ಮೂರು ಇದಿಟ್ಕೊಂಡು ಗೋಲ್ ಇಟ್ಕೊಂಡು ನೀವು ಶಬರಿ ಯಾತ್ರೆ ಮುಗಿಸ್ತಾ ಇದ್ದೀರಾ. ಆಲ್ the best, ಹೋಗ್ ಬನ್ನಿ, ಎಲ್ಲಾನು ಒಳ್ಳೇದೇ ಆಗ್ಲಿ. ಆ ಮತ್ತೆ ಇನ್ನೊಂದೇನು ಅಂದ್ರೆ, ಕತೆ ಹೇಳಿದ್ರಲ್ವಾ, ನಾನು ಏನ್ ಅನ್ಕೊಳ್ತೀನೋ ನನ್ಗೆ ಅದೇ ಸಿಕ್ಕೇ ಸಿಗುತ್ತೆ.
Thank you. ಹ್ಞೂ
ಅಷ್ಟು ಕಾನ್ಫಿಡೆನ್ಸ್ ಆಗಿ ನಾವಿದ್ದಾಗ ಅದು ನಮ್ಗೆ ಖಂಡಿತ ಸಿಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ಪ್ರೂಫ್ ಆಗಿ ತೋರಿಸ್ಕೊಟ್ಟಿದ್ದೀರಾ ಇವತ್ತು.
ಹ್ಞೂ ಹ್ಞೂ ಹೌದು ಹೌದು, ಯಾವುದೋ ಒಂದು ಯಾವುದೋ ಒಂದು ರೂಪದಲ್ಲಿ ನಮಗೆ ಸಿಗುತ್ತೆ, ಬಟ್ ತಡವಾಗ್ಬೋದೇನೋ, ಹಾಂ, ಬಟ್ ಸಿಗುತ್ತೆ.
ಸಿಕ್ಕೇ ಸಿಗುತ್ತೆ. ಹೌದು, ಅದೇ ಕಾನ್ಫಿಡೆನ್ಸ್ ಮತ್ತೆ ಆ ನಂಬಿಕೆಯಿಂದ ಯಾವಾಗ ಕುತ್ಕೊಳ್ತೀವೋ, ಆ ವರ್ಕ್ ಅನ್ನು ಯಾವಾಗ ನಾವು ಸ್ಟಾರ್ಟ್ ಮಾಡ್ತೀವೋ, ಖಂಡಿತ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಹ್ಞೂ
ಆ ಇಷ್ಟ ಹೇಳೋದಕ್ಕೆ ಇಷ್ಟ ಪಡ್ತಾ ಇದೀನಿ. ಮತ್ತೆ ನಿಮ್ ಬುಕ್ಸ್ ನಾನು ತಗೊಂಡಿಲ್ಲ. ನಾನು ಈ ಈ ಎರಡ್ ಮೂರ್ ದಿನದಲ್ಲೇ ನಾನು ಬುಕ್ ಮಾಡ್ಕೊಳ್ತೀನಿ.
ಹ್ಞೂ ಖಂಡಿತ ತಗೊಳ್ಳಿ, ಬುಕ್ ಬುಕ್ಕು ಭಾಳ ಯೂಸ್ ಆಗುತ್ತೆ.
ಆ ಮಾಸಪತ್ರಿಕೆ ಮಾತ್ರ ಪ್ರತಿ ತಿಂಗಳು ಬರ್ತಾ ಇದೆ.
ಓ ಸೂಪರ್.
ಮತ್ತೆ ನಿಮ್ಮ ಜೊತೆಗೆ ನಾವಿದೆ, ನಾವಂತೂ ಇದ್ದೇ ಇರ್ತೀವಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಒಂದು ಇದು ಒಂದು ರೂಪುರೇಷೆ ಯಾವ ತರ ತಗೋಬೇಕು ಅಂತ ಡಿಸೈಡ್ ಮಾಡಿ ನೀವು ಮುಂದೆ ಬಂದಿದ್ದೀರಲ್ವಾ.
ಹಾಂ, ಹೌದೌದು.
ಯಾವ್ದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಆಗ್ಬೋದು, ನನಗ್ ಗೊತ್ತಿದ್ದು ಒಂದೇ ನೆಟ್ವರ್ಕ್ ಮಾರ್ಕೆಟಿಂಗು. ಅದ್ರೊಳಗಡೆ ಬಂದ್ಮೇಲೆ ತುಂಬಾ ಹಲವಾರು ಇದೆ ಅಂತ ನನಗ್ ಗೊತ್ತಾಗಿದ್ದು.
ಹ್ಞೂ
ಬಟ್ ಯಾವ್ಯಾವ್ದು ಹೇಗೇಗಿದೆಯೋ ನನಗ್ ಗೊತ್ತಿಲ್ಲ. ಬಟ್ ನನಗ್ ಸಿಕ್ಕಿರುವಂತ ಒಂದು ನೆಟ್ವರ್ಕ್ ಮಾರ್ಕೆಟಿಂಗು ನನ್ ಕಣ್ಣಿಗೊತ್ಕೊಂಡು ಡೈಲಿ ಪೂಜೆ ಮಾಡ್ಬೇಕು, ಆ ತರ ಇರುವಂತದ್ದು.
ಹ್ಞೂ
ಆ ಅದ್ರ ಬಗ್ಗೆ ನಿಮ್ಮ ಹತ್ರನೂ ಒಂದ್ಸತಿ ಹೇಳಿದ್ದೆ.
ಮಾಡಿ ಮಾಡಿ ಅಮ್ಮ, ಮಾಡಿ ಅಮ್ಮ, ಮಾಡಿ ಮಾಡಿ, ಖಂಡಿತ ಮಾಡಿ.
ಧನ್ಯವಾದಗಳು.
ಓಕೆ, ನಂಬಿಕೆ ಇಟ್ಕೊಂಡು ಮಾಡಿ. ಒಂದು ಒಳ್ಳೆ ಲೀಗಲ್ ಆ್ಯಂಡ್ ಎಥಿಕಲ್ ಕಂಪನಿ ಸಿಸ್ಟಮಲ್ಲಿ ನೀವು ಹೋಗ್ಬೇಕು ಎಲ್ಲರೂ ಅನ್ನೋದು ನನ್ನ ಅನ ಅಭಿಪ್ರಾಯ, ಅನಿಸಿಕೆ.
ಭಾಳಷ್ಟು ಜನ ರಾಂಗ್ ಕಂಪನಿಗಳನ್ನು ನಿರ್ಧಾರ ಮಾಡಿ, ರಾಂಗ್ ಸಿಸ್ಟಮನ್ನು ನಿರ್ಧಾರ ಮಾಡಿ ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಂಡು ನೆಟ್ವರ್ಕ್ ಮಾರ್ಕೆಟಿಂಗ್ ಸರಿ ಇಲ್ಲ ಅಂತ ಬೈತಾರೆ. ಸೊ ಕಾರಣ ನೆಟ್ವರ್ಕ್ ಮಾರ್ಕೆಟಿಂಗ್ ಸರಿ ಇಲ್ಲ ಅಂತಂದಲ್ಲ, ನೀವು ಆಯ್ಕೆ ಮಾಡ್ಕೊಂಡಿರೋ ಸಿಸ್ಟಮು ಕಂಪನಿ ರಾಂಗ್ ಇದೆ ಅಂತ. ಓಕೆ, ಸೊ ಹಾಗೆ ನಾನು ಮುಂದಕ್ಕೆ ಹೋಗ್ತಾ ಹೋಗ್ತೀನಿ. ಮತ್ತೆ ಯಾರಿದ್ದಾರೆ ನಮ್ಮ ಜೊತೆಗೆ ಮಾತನಾಡೋಕ್ಕೆ? ಕಶ್ಯಪ್ಪ ಮರಾಡಿ, ಕಶ್ಯಪ್ಪ ಅವರಿದ್ದಾರೆ. ಕಶ್ಯಪ್ಪ ಸ್ವಾಮಿ ಮಾತನಾಡಿ. ನಿಮ್ಮ ಕಡೆಯಿಂದ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಕಶ್ಯಪ್ಪ, ಕಾಸಪ್ಪ, ಕಾಸಪ್ಪನ ನಿಮ್ಮ ಕಡೆಯಿಂದ ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಎಸ್ ಸರ್, ನಮಸ್ತೆ ಸರ್.
ನಮಸ್ತೆ, ನಮಸ್ತೆ ಸ್ವಾಮಿ.
ಸರ್, ಅವಕಾಶಕ್ಕಾಗಿ ತುಂಬಾ ಧನ್ಯವಾದಗಳು ಸರ್. ಆ ಸರ್, ಒಂದ್ಸಲ ಏನ್ ಅನ್ಸ್ಬಿಡ್ತಂದ್ರೆ ಈ ನೆಟ್ವರ್ಕ್ ಜನರಿಗೆ ಒಳ್ಳೇದ್ ಮಾಡ್ಬೇಕು, ಒಳ್ಳೆ ಪ್ರಾಡಕ್ಟ್ ನ ಕೊಡ್ಬೇಕು.
ಅಲ್ಲ, ಜನರದ್ದು ಜನರದ್ದು ಬಿಡಿ, ಇವತ್ತಿನ ವಿಷಯದಲ್ಲಿ ಏನು ಇಷ್ಟ ಆಯಿತು?
ಇವತ್ತಿನ ಸರ ಇದು ಒಂದು ಸಿಸ್ಟಮ್, ಇದು ಸಿಸ್ಟಮ್ ಆ ದೇವರಂತಕ್ಕಂತ ಒಂದು ಸಿಸ್ಟಮ್, ಇದನ್ನು ಫಾಲೋ ಮಾಡಿದ್ರೆ ಮಾತ್ರ ಇಲ್ಲಿ ಸಕ್ಸಸ್ ಆಗುತ್ತೆ.
ಹ್ಞೂ ಹ್ಞೂ
ನಾನು ನನ್ನದೇ ರೂಟ್ ನಲ್ಲಿ ಹೋದಾಗ ನನ್ನ ಲೇಜಿನೆಸ್ ಬಿಡ್ಲಿಲ್ಲ,
ಹ್ಞೂ ಹೌದು
ಲೇಜಿನೆಸ್ ಬಿಡ್ಲಿಲ್ಲ, ಆದ್ರೆ ನನಗೆ ಸಕ್ಸಸ್ ಬೇಕು ಅಂತ ಹೇಳಿ ಆ ಬಯಸಿದಾಗ ಅದು ಯಾವುದೇ ತರ ಆ, ಸಾಧ್ಯತೆಗಳು ಇಲ್ಲ.
ಹೌದು
ಆ ತಾವ್ ಹೇಳಿದಂಗೆ ನಾನು ಇವತ್ತು ಐದು ಪೈಸೆ ಚೇಂಜ್ ಆಗಿಲ್ಲ ಅಂದ್ರೆ ನಾನು ಐದು ಪರ್ಸೆಂಟ್ ಗ್ರೋತ್ ಆಗಲ್ಲ ಅಂತ ಹೇಳಿ ಅದರ ಅರ್ಥ.
ಹ್ಞೂ ಹೌದು
ಖಂಡಿತ ಪ್ಲಾನು ನೆಟ್ವರ್ಕ್ ಮಾರ್ಕೆಟ್ ತುಂಬಾ ದೊಡ್ಡಿದೆ, ತುಂಬಾ ಜನ ಸಕ್ಸಸ್ ಆಗಿದ್ದಾರೆ.
ಹ್ಞೂ ಹೌದು.
ಆದ್ರೆ ನಾನು ಹಗಲ್ ಕಾಣಿಸ ಹಗಲ್ ಗನಸ್ ಕಾಣ್ತಾ ಕುಂತ್ರೆ ಇಲ್ಲಿ ಏನಾಗಲ್ಲ.
ಹ್ಞೂ ಹ್ಞೂ
ಆ work the plan, plan the work, work the plan ಮಾಡ್ಬೇಕು, ಪ್ಲಾನ್ ಮಾಡ್ಬೇಕು. ಕನಿಷ್ಠ ನಾಳೆಯದ ನಾಳೆ ಪ್ಲಾನ್, ನಾಳೆ ಯಾರನ್ನು ಭೇಟಿ ಆಗ್ಬೇಕು, ನಾನು ಏನೇನ್ ಮಾಡ್ಬೇಕು ಅನ್ನುವ ಪ್ಲಾನ್ ಇವತ್ತು ನನ್ನ ಕಡೆ ರೆಡಿ ಇರ್ಬೇಕು.
ಹ್ಞೂ
ಆ ಪ್ಲಾನ್ ಪ್ರಕಾರ ನಾನು ಹೋದಾಗ ಇಲ್ಲಿ ಡೇ ಬೈ ಡೇ ಗ್ರೋತ್ ಆಗಕ್ಕಾಗತ್ತೆ. ಮತ್ತೆ ನಾನೊಬ್ನೇ ಏನು ಮಾಡಕ್ಕಾಗಲ್ಲ, ಇಲ್ಲ ಟೀಮ್ ಬೇಕು. ಟೀಮ್ ಇದ್ರೆ ಮಾತ್ರ ಇಲ್ಲಿ ಪ್ರೋಗ್ರೆಸ್, ವಿತೌಟ್ ಟೀಮ್ ಪ್ರೋಗ್ರೆಸ್ ತುಂಬಾ ಕಷ್ಟ ಅಂತ ಹೇಳಿ ನನಗೆ ಅರ್ಥ ಆಗಿದೆ ಸರ್.
ವೆರಿ ಗುಡ್ ಸರ್, ತುಂಬ ತುಂಬ ಧನ್ಯ ಖಂಡಿತ.
ಖಂಡಿತ ಅದನ್ನ ಫಾಲೋ ಮಾಡು. ನನಗ್ ದುಡ್ಡು ಬೇಕೇ ಬೇಕಂದ್ರೆ, ನಾನು ಸಕ್ಸಸ್ ಆಗ್ಲೇಬೇಕಂದ್ರೆ ಆ ರೂಲ್ಸ್ ಫಾಲೋ ಮಾಡ್ಲೇಬೇಕಂತ ಹೇಳಿ ಅರ್ಥ ಆಗಿದೆ sir.
ಹ್ಞೂ ಅದೇ ಆ ವ್ರತವನ್ನು ಫಾಲೋ ಮಾಡಲೇಬೇಕು.
Yes sir.
ಹ್ಞೂ, thank you. ನೀವು ಹೇಗೆ ಶಬರಿಮಲೆಗೆ ಹದಿನೆಂಟು ಮೆಟ್ಟಲು ಏರಬೇಕು ಅಂದರೆ ನೀವು ಇರುಮುಡಿ ಕಟ್ಟಲೇಬೇಕು, ಇಲ್ಲಾಂದರೆ ನಿಮಗೆ ಬ್ಯಾಕ್ ಸೈಡ್ಲಿಂದ ಬಿಡ್ತಾರೆ, ಸಿವಿಲ್ ಡ್ರೆಸ್ ಮೇಲೆ ಬಿಡ್ತಾರೆ. ನೀವು ಹದಿನೆಂಟು ಮೆಟ್ಟಲು ಏರಿದ್ರೇ ಪಾಪ ಪರಿಹಾರ ಆಗೋದು. ಹಾಗೆ ಏನೇನು X Y Z X Y Z ಇದೆ. ಅದೇ ರೀತಿ ನಮ್ಮ ಜೊತೆಗೆ ಮಾತಾಡ್ದಿರಲ್ಲ ಸರು, ಟೀಮ್ ಇರಬೇಕು ಅಂತ. ನೀವಿದ್ದರೆ ಟೀಮು, ಟೀಮ್ ಇದ್ದರೆ ನೀವಲ್ಲ, ನೀವಿದ್ದರೆ ಟೀಮು. ಓಕೆ, ನೀವಿದ್ದರೆ ಟೀಮು, ನೀವು ಬದಲಾವಣೆ ಆದರೆ ಟೀಮು, ನೀವು ವರ್ಕ್ ಮಾಡಿದ್ರೆ ಟೀಮು, ನಿಮ್ಮಲ್ಲಿ ಬದಲಾವಣೆಗಳು ಬಂದರೆ ನಿಮ್ಮ ಟೀಮ್ ನಿಮ್ಮ ಜೊತೆಗೆ ಉಳಿಯುತ್ತೆ. ಅಂದರೆ ನಾನು ಅನ್ನೋದ್ರಿಂದ ಸ್ಟಾರ್ಟ್ ಆಗುತ್ತೆ, ನನ್ನಿಂದ ಅನ್ನೋದ್ರಿಂದ ಸ್ಟಾರ್ಟ್ ಆಗುತ್ತೆ. ಯಶಸ್ಸು ಅನ್ನೋದು ನನ್ನಿಂದ ಅನ್ನೋದ್ರಿಂದ ಸ್ಟಾರ್ಟ್ ಆಗುತ್ತೆ, ಟೀಮ್ಲಿಂದ ಅಂತಂದೇಳಿ ಯಶಸ್ಸು ಸ್ಟಾರ್ಟ್ ಆಗಲ್ಲ. ಅದೊಂದು ಕರೆಕ್ಷನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಎಲ್ಲರೂ ಒಳ್ಳೆಯದಾಗಲಿ. ನನಗೆ ಹೊರಡೋದಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ, ಧೈರ್ಯ, ಶಕ್ತಿ ಕೊಡಿ. ಓಕೆ, ನಾನೇನು ಅಂದ್ಕೊಂಡಿದ್ದೀನಿ, ಮೂರನ್ನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಆ ಮೂರು ಸಂಕಲ್ಪಗಳು ಯಾವುದೇ ವಿಘ್ನಗಳಿಲ್ಲದೆ, ಯಾವುದೇ ತೊಂದರೆಗಳಿಲ್ಲದೆ ಈಡೇರಲಿ ಅನ್ನೋದು ಆಶೀರ್ವಾದ ಮಾಡಿ. ಓಕೆ, ಸೊ ನಾನು ಪ್ರತಿಯೊಂದು ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲೂ ಲೈವ್ ಬರ್ತಾ ಇರ್ತೀನಿ. ಆದರೆ ಅಲ್ಲಿ ನೆಟ್ವರ್ಕ್ ಏನಾದರೂ ಸಿಕ್ಕರೆ ನಾನು ಏನೇನೆಲ್ಲ ಮಾಡ್ತೀನಿ ನಿಮಗೆ ಹಂಚ್ಕೊತಾ ಇರ್ತೀನಿ. ಲೈವಲ್ಲಿ ಬರ್ತಾ ಇರ್ತೀನಿ, ಈವನ್ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಫೇಸ್ಬುಕ್ಕಲ್ಲೂ ಹಾಕ್ತಾ ಇರ್ತೀನಿ, ಸ್ಟೇಟಸಲ್ಲೂ ಹಾಕ್ತಾ ಇರ್ತೀನಿ. ಯಾಕಂದರೆ ಹೋಗ್ತಾ ಇರೋದು ನನ್ನ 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 ಫ್ಯಾಮಿಲಿಗೆ, ಎರಡನೇದು ನನ್ನ ಕುಟುಂಬದವರು, ಎಮ್ ಎಲ್ ಎಮ್ ಲೀಡರ್ಸ್ ಕರ್ನಾಟಕದವರು. ಓಕೆ, ನಿಮ್ಗೆಲ್ಲರಿಗೋಸ್ಕರ ನಾನು ಒಂದು ದೊಡ್ಡ ನಿರ್ಧಾರಕ್ಕೆ ಬಂದಿದ್ದೀನಿ. ನನ್ನ ಮೊದಲನೆಯ ಭೇಟಿ ಸ್ವಾಮಿ ಅಯ್ಯಪ್ಪನಿಗೆ ನಾನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಸೊ ನನಗೆ ಆಶೀರ್ವಾದ ಮಾಡಿ, ನಾನು ಹೋಗಿ ಬರ್ತೀನಿ. ಒಂದು ಅದ್ಭುತವಾದಂಥ ಶಕ್ತಿ, ಧೈರ್ಯ ಆ ದೇವರು ನನಗೆ ಹೋರಾಡೋಕ್ಕೆ ಕೊಡಲಿ ಅನ್ನೋದು ನನ್ನ ಸಂಕಲ್ಪ. ಓಕೆ, ನೀವೆಲ್ಲ ನನ್ನ ಜೊತೆಗೆ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಜಲ್ದಿ ನಾವೆಲ್ಲರೂ ಭೇಟಿಯಾಗೋಣ. ನೆಟ್ವರ್ಕರ್ಸ್ ಡೇಗೆ ನಾವೆಲ್ಲರೂ ಮೀಟ್ ಆಗೋಣ. ಸೊ ಅಲ್ಲಿವರೆಗೂ ಸ್ವಾಮಿ ಶರಣಮಯ್ಯಪ್ಪ. See you.